ರಜನಿ ತನಗೆ ವಯಸ್ಸಾಗಿದೆ, ಮನೆಗೆ ಸೊಸೆ ಬಂದರೆ ಮನೆ ಎಲ್ಲ ಜವಾಬ್ದಾರಿನೂ ಅವಳಿಗೆ ವಹಿಸಿ ನಾನು ಕಾಶಿಗೋ ರಾಮೇಶ್ವರಕ್ಕೋ ಸ್ವಲ್ಪ ಟೈಮ್ ಹೋಗಿ ಬರೋಣ ಅಂದ್ಕೊಂಡಿರ್ತಾಳೆ. ರಜನಿ ಅಂದ್ಕೊಂಡಾಗೆ ಮನೆಗೆ ಸೊಸೆನೂ ಬರ್ತಾಳೆ. ಮನೆ ಎಲ್ಲ ಜವಾಬ್ದಾರಿನೂ ತಾನೇ ತಗೊಂಡು ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇರ್ತಾಳೆ. ಹೀಗೆ ಒಂದು ವರ್ಷ ಕಳೆಯುತ್ತೆ. ಒಂದಿನ ಫ್ಯಾಮಿಲಿ ಫೋಟೋ ತೆಗಿಬೇಕು ಅಂತ ಫೋಟೋಗ್ರಾಫರ್ನ ಮನೆಗೆ ಕರೆಸಿರ್ತಾರೆ.
ಸರ್, ನಿಮ್ಮ ಹೆಂಡತಿ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದಾರೆ, ನೀವು ಹಾಗೆ ಕೊಡಿ ಸರ್, ಫೋಟೋ ಚೆನ್ನಾಗಿ ಬರುತ್ತೆ. ಅಯ್ಯೋ, ನನಗೆ ಇಷ್ಟೇ ಬರೋದಪ್ಪ, ಇನ್ನು ಹೇಗೆ ಪೋಸ್ ಕೊಡಲಿ ಹೇಳು?
ನಿಮಗೆ ನನ್ನ ಜೊತೆ ಒಂದು ಫೋಟೋ ತಕ್ಕೊಳ್ಳೋಕ್ಕೂ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಎಷ್ಟೇ ಹೇಳಿದ್ರು ನೀವು ಸರಿಯಾಗಿ ನಿಲ್ತಾನೇ ಇಲ್ಲ.
ಸುಮನ, ಏನು ಹೀಗೆ ಹೇಳ್ತಿದ್ಯಾ? ನನಗೆ ಇಷ್ಟ ಇಲ್ಲದೆ ನಿನ್ನ ಜೊತೆ ನಿಲ್ತಿದ್ನಾ ಹೇಳು? ಏನು ಈ ಥರ ಮಾತಾಡ್ತಿದ್ಯಾ ಸುಮನ? ಮೇಡಮ್, ಮಧ್ಯೆ ಮಧ್ಯೆ ಮಾತಾಡಬೇಡಿ, ಫೋಟೋ ಚೆನ್ನಾಗಿ ಬರಲ್ಲ. ಸರಿ ಕಣಪ್ಪ, ಹೇಗೆ ಬರುತ್ತೋ ಹಾಗೆ ತೆಗಿ, ಇವಾಗ ಸದ್ಯಕ್ಕೆ ಸಾಕು.
ಫೋಟೋಗ್ರಾಫರ್ ಇಬ್ರದ್ದು ಫೋಟೋಶೂಟ್ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾನೆ. ಛೇ, ನಿಮ್ಮ ಜೊತೆ ಒಂದು ಒಳ್ಳೆ ಫೋಟೋ ತೆಗೆಸ್ಕೊಳ್ಳೋಣ, ಆ ಫೋಟೋನ ಮನೆ ಗೋಡೆ ಮೇಲೆ ಹಾಕೋಣ ಅನ್ಕೊಂಡಿದ್ದೆ, ಆದರೆ ನಿಮಗೆ ಒಂದು ಒಳ್ಳೆ ಪೋಸ್ ಕೊಡೋಕ್ಕೂ ಬರಲ್ಲ.
ಹಾಗಲ್ಲ ಕಣೆ ಸುಮನ, ನಾನು ಇವಾಗ ಚೆನ್ನಾಗೇ ಕಾಣಿಸ್ತಿದ್ನಲ್ಲ, ನೀನೇ ಫೋಟೋ ನೋಡಿದೆ ತಾನೆ, ಅವ್ರು ತೋರ್ಸಿ ಹೋದ್ರಲ್ಲ.
ಹೌದೌದು, ಸಾಕು ಸುಮ್ಮನೆ ಇರ್ರಿ. ನಾನೇ ನೋಡಿದ್ನಲ್ಲ ಇವಾಗ ನನ್ನ ಜೊತೆ ಹೇಗೆ ನಿಂತಿದ್ದೀರಾ ನೀವು ಅಂತ. ಯಾರಾದರೂ ಆ ಫೋಟೋ ನೋಡಿದರೆ ಸುಮನ ಯಾವುದೋ ಅಂಕಲ್ನ ಮದುವೆ ಆಗಿದ್ದಾಳೆ ಅಂತ ಆಡ್ಕೋತಾರೆ. ಲೇ ಸುಮ್ಮಿ, ಏನೇ ಹೀಗೆ ಹೇಳ್ತೀಯಾ? ನನ್ನ ಮಗಂಗೆ ಏನೇ ಕಡಿಮೆ ಆಗಿದೆ? ನನ್ನ ಮಗ ರಾಜ್ಕುಮಾರ ಇದ್ದಾಗಿದ್ದಾನೆ, ಅವನು ನೋಡಿದ್ರೆ ಸುಮ್ಮಿ ಗಂಡ ಎಷ್ಟು ಚೆನ್ನಾಗಿದ್ದಾನೆ ಅಂತ ಎಲ್ಲರೂ ಕಣ್ ಮಾಡ್ತಾರೆ. ಸಾಕು ಸಾಕು, ನಿಮ್ಮ ಮಗನ ವಹಿಸ್ಕೊಂಡ್ ಬರಬೇಡಿ. ಏನು ನಿಮ್ಮ ಮಗ ರಾಜ್ಕುಮಾರ ಇದ್ದಾಗಿದ್ದಾರೆ, ಯಾರಾದರೂ ನೋಡಿದ್ರೆ ರಾಜ್ಯನೇ ಬಿಟ್ಕೊಟ್ಬಿಡ್ತಾರಲ್ಲ, ವಹಿಸ್ಕೊಂಡು ಬಂದ್ಬಿಡ್ತೀರಾ ಮಗನ. ಅಯ್ಯೋ ದೇವ್ರೇ, ಏನೋ ಇದ್ದು ಒಬ್ಬ ಮಗನಿಗೆ ಮದುವೆ ಮಾಡಿ ನಾನು ಕಾಶಿನೋ ರಾಮೇಶ್ವರನೋ ಓಡಾಡ್ಕೊಂಡು ಆರಾಮಾಗಿರೋಣ ಅನ್ಕೊಂಡ್ರೆ ಇವಳು ಚಿಕ್ಕ ಪುಟ್ಟ ವಿಷಯಕ್ಕೂ ನನ್ನ ಮಗನ ಹತ್ರ ಜಗಳ ಮಾಡ್ತಿದ್ದಾಳೆ. ಪಾಪ ನನ್ನ ಮಗ. ಸುಮನ ತನ್ನ ಗಂಡನ ಜೊತೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳ್ತಿರ್ತಾಳೆ. ಕಾಶಿನೋ ರಾಮೇಶ್ವರನೋ ಹೋಗಿ ಬರಬೇಕು ಅಂತ ಅನ್ಕೊಂಡಿದ್ದ ರಜನಿಗೆ ಮಗ ಸೊಸೆ ಸಂಸಾರನೇ ಹೀಗಾಗಿತ್ತಲ್ಲ ಅಂತ ತುಂಬ ಚಿಂತೆ ಮಾಡೋಕೆ ಶುರು ಮಾಡ್ತಾಳೆ. ಒಂದಿನ ಬೆಳಗ್ಗೆ ಸುಮನ ಪ್ರವೀಣ್ಗೆ ತರಕಾರಿ ತರೋಕೆ ಹೇಳಿರ್ತಾಳೆ.
ಸುಮನ, ತಗೋ, ತರಕಾರಿ ತರೋಕೆ ಹೇಳಿದ್ಯಲ್ಲ.
ಇದೇನು ತಗೊಂಡು ಬಂದಿದ್ದೀರಾ? ನಾನು ಯಾವ ತರಕಾರಿ ತರೋಕೆ ಹೇಳಿದ್ದು? ನಾನು ಹೇಳೋ ಒಂದು ಕೆಲಸನೂ ಕರೆಕ್ಟಾಗಿ ಮಾಡಲ್ಲ ಅಲ್ವಾ ನೀವು?
ಅಲ್ಲ ಕಣೆ ಸುಮನ, ನೀನು ಹೇಳಿರೋ ತರಕಾರಿನೇ ತಂದಿದ್ದೀನಲ್ಲ, ನೋಡು ಬೇಕಾದರೆ, ಎಲ್ಲ ನೀನು ಹೇಳಿರೋ ತರಕಾರಿನೇ.
ನಾನು ಹೇಳಿರೋ ತರಕಾರಿ ತಂದಿದ್ದೀರಾ ನಿಜ, ಆದರೆ ನಾನು ಫ್ರೆಶ್ ಆಗಿರೋ ತರಕಾರಿ ತೊಗೊಂಬನ್ನಿ ಅಂದಿದ್ದೆ. ಆದರೆ ನೀವು ಇದ್ಯಾವುದೋ ಬಾಡೋಗಿರೋ ತರಕಾರಿ ತೊಗೊಂಡ್ಬಂದಿದ್ದೀರಾ.
ಹಾಗಲ್ಲ ಸುಮನ, ಮಾರ್ಕೆಟ್ನಲ್ಲಿ ಎಲ್ಲ ಕಡೆನೂ ನೋಡಿದೆ ಕಣೆ, ಆದರೆ ಎಲ್ಲ ಕಡೆನೂ ತರಕಾರಿ ಹೀಗೆ ಇರೋದು, ಅದಕ್ಕೆ ತೊಗೊಂಡು ಬಂದೆ.
ಸಾಕು ಸುಮ್ಮನೆ ಇರಿ. ಅಷ್ಟೊಂದು ಅಂಗಡೀಲಿ ನಿಮ್ಗೊಂದು ಫ್ರೆಶ್ ಆಗಿರೋ ತರಕಾರಿ ಸಿಗ್ಲಿಲ್ವಾ? ಹೋಗಿ ಹುಡುಕಿ ತರೋಕಾಗಿಲ್ಲ ನನಗೆ ಅಂತ ಹೇಳಿ ಸುಮ್ಮನೆ ಅದು ಇದು ಅಂತ ಯಾಕೆ ನೆಪ ಹೇಳ್ತೀರಾ?
ಅದು ಯಾಕೆ ಸುಮ್ಮನೆ ಅವನ ಮೇಲೆ ರೇಗ್ತೀಯಾ? ಅಲ್ಲಿ ಎಲ್ಲ ಅಂಗಡಿ ತರಕಾರಿನೂ ಹಾಗೆ ಇದೆ ಅಂತ ಹೇಳ್ತಿದ್ದಾನೆ ತಾನೇ. ಚೆನ್ನಾಗಿದ್ದಿದ್ರೆ ಅವನೇ ಹುಡುಕಿ ತರ್ತಾ ಇದ್ದ ತಾನೇ. ಚೆನ್ನಾಗಿಲ್ದೇ ಇರೋದಕ್ಕೆ ಹೀಗೆ ತಂದಿದ್ದಾನೆ ಕಣೆ. ಸಾಕು, ನೀವು ಸುಮ್ಮನೆ ಇರಿಯತ್ತೆ. ಮಾರ್ಕೆಟ್ನಲ್ಲಿ ಅಷ್ಟೊಂದು ಅಂಗಡಿ ಇರ್ತವೆ, ನಿಮ್ಮ ಮಗನಿಗೆ ಒಂದು ಚೆನ್ನಾಗಿರೋ ಫ್ರೆಶ್ ಆಗಿರೋ ತರಕಾರಿ ಸಿಕ್ಕಿಲ್ವಾ ಹೇಳಿ? ಎಲ್ಲ ಕಡೆ ಹುಡುಕ್ಬೇಕಾಗತ್ತೆ ಅಂತ ಯಾವುದೋ ಒಂದು ಬಾಡೋಗಿರೋ ಅಂಗಡಿಗೆ ಹೋಗಿ ಬಾಡೋಗಿರೋ ತರಕಾರಿ ತಂದಿದ್ದಾರೆ ಅಷ್ಟೇ. ಲೇ, ಯಾಕೆ ಸುಮ್ಮನೆ ಹೀಗೆ ಹೇಳ್ತೀಯಾ? ಪಾಪ ಅವನೇನೆ ಮಾಡ್ತಾನೆ, ಅಲ್ಲಿರೋದೆಲ್ಲ ಹೀಗಿರೋ ತರಕಾರಿನೇ ಆದರೆ. ಸಾಕು, ಸುಮ್ಮನೆ ಇರಿಯತ್ತೆ. ನಿಮ್ಮ ಮಗಂಗಂತೂ ಏನು ಅಂದರೆ ಏನು ಗೊತ್ತಾಗಲ್ಲ. ನನಗಂತೂ ಮದುವೆ ಆದಾಗಿಂದನೂ ಹೇಳಿ ಹೇಳಿ ಸಾಕಾಗಿದೆ. ಬಂದ್ಬಿಡ್ತಾರೆ, ಏನಾದರೂ ಚೂರು ಮಗನ ಬಗ್ಗೆ ಹೇಳಿದ್ರೆ ಸಾಕು, ಮಗನ ವಹಿಸ್ಕೊಂಡು ಎಲ್ಲಿದ್ರೂ ಬರ್ತಾರೆ. ಲೋ ಪ್ರವೀಣ, ನೀನು ಬೇಜಾರು ಮಾಡ್ಕೋಬೇಡ ಕಣೋ. ಅವಳು ಯಾಕೋ ಇವಾಗ ಇವಾಗ ಬೇಗ ಕೋಪ ಮಾಡ್ಕೊಳ್ತಿದ್ದಾಳೆ. ಸ್ವಲ್ಪ ದಿನ ಏನು ಮಾತಾಡಬೇಡ, ಸರಿ ಆಗ್ತಾಳೆ ಪಾಪ.
ಹೌದಮ್ಮ, ಯಾಕೋ ಗೊತ್ತಿಲ್ಲ, ಇವಾಗಿವಾಗ ಬೇಗ ಕೋಪ ಮಾಡ್ಕೊಳ್ತಿದ್ದಾಳೆ. ನಾನು ಅದಕ್ಕೆ ಜಾಸ್ತಿ ಏನೂ ಹೇಳ್ತಾ ಇಲ್ಲ. ಏನೋ ಟೆನ್ಷನಲ್ಲಿ ಇರ್ತಾಳೆ, ಅದಕ್ಕೆ ಹೀಗೆ ಮಾಡ್ತಿದ್ದಾಳೆ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಏನಾಗಿದೆ ಗೊತ್ತಾಗ್ತಿಲ್ಲ, ಚಿಕ್ಕ ಪುಟ್ಟ ವಿಷಯಕ್ಕೂ ಬೇಗ ಅಂದರೆ ಬೇಗ ಕೋಪ ಮಾಡ್ಕೊಂಡ್ಬಿಡ್ತಾಳೆ.
ಛೇ, ಪಾಪ ನನ್ನ ಮಗ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಈ ನನ್ನ ಸೊಸೆ ಯಾವಾಗ ಸರಿ ಆಗ್ತಾಳೋ ದೇವ್ರೇ. ಸುಮನ ಪ್ರತಿಯೊಂದು ವಿಷಯದಲ್ಲೂ ಹೀಗೆ ಕೋಪ ಮಾಡ್ಕೊಳ್ತಿರ್ತಾಳೆ. ಹಾಗಂತ ಗಂಡನ ಮೇಲೆ ಪ್ರೀತಿ ಇಲ್ಲ ಅಂತ ಏನಿಲ್ಲ, ತುಂಬಾ ಪ್ರೀತಿ ಇದೆ. ಆದರೂ ಸುಮ್ಮಿಗೆ ಕೋಪ ಸ್ವಲ್ಪ ಜಾಸ್ತಿ. ಪ್ರತಿಯೊಂದು ತಾನೇನು ಹೇಳ್ತೀನೋ ಹಾಗೆ ಮಾಡಬೇಕು ಅಂತ. ಒಂದಿನ ರಾತ್ರಿ.
ಸುಮನ, ನಿನ್ನ ಫ್ರೆಂಡ್ ಮನೇಲಿ ಏನೋ ಫಂಕ್ಷನ್ ಇದೆ, ಸೀರೆ ಬೇಕು ಅಂದಿದ್ಯಲ್ಲ, ತಗೋ ಸೀರೆ ತಂದಿದ್ದೀನಿ.
ಅಲ್ಲ ರೀ, ನಾನು ಹಸಿರು ಕಲರ್ ಸೀರೆ ತಗೊಂಡು ಬನ್ನಿ ಅಂದಿದ್ದೆ ತಾನೇ? ಆದರೆ ನೀವು ಇದ್ಯಾವುದೋ ಕೇಸರಿ ಕಲರ್ ಸೀರೆ ತಗೊಂಡು ಬಂದಿದ್ದೀರಾ. ಯಾಕೆ? ಫಂಕ್ಷನಲ್ಲಿ ನಾನೇ ಎದ್ದು ಹೊಳಿಲಿ ಎಲ್ರ ಎದುರಿಗೂ ಅಂತನಾ? ಸಿಗ್ನಲ್ ಲೈಟ್ ಥರ?
ಅಲ್ಲ, ಹಸಿರು ಕಲರ್ ಹಾಕೊಂಡ್ರು ಸಿಗ್ನಲ್ ಲೈಟಲ್ಲಿ ಇರುತ್ತಲ್ವಾ, ಅದು ಹೊಳೆಯುತ್ತೆ ತಾನೇ? ಅದು ಹಾಗಲ್ಲ ಸುಮನ, ನೀನು ಹೇಳಿದ ಹಸಿರು ಸೀರೆ ಚೆನ್ನಾಗಿರಲಿಲ್ಲ ಕಣೆ, ಅದಕ್ಕೆ ಈ ಸೀರೆ ತಗೊಂಡು ಬಂದೆ. ನೋಡು ಎಷ್ಟು ಚೆನ್ನಾಗಿದೆ.
ನನಗೆ ಹಸಿರು ಸೀರೆನೇ ಬೇಕಿತ್ತು, ನಿಮಗೆ ಹುಡುಕಿ ತರೋಕ್ಕಾಗಿಲ್ಲ ಅಂತ ಹೇಳಿ ಅಷ್ಟೊಂದು ಅಂಗಡಿಲಿ ಒಂದು ಸೀರೆ ಸಿಕ್ಕಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನಾನು ಇದನ್ನ ನಂಬೇಕಾ?
ಸುಮನ, ಯಾಕೆ ಹೀಗೆ ಹೇಳ್ತಿದ್ಯಾ? ನಾನು ನಿಜ ಹೇಳ್ತಿದ್ದೀನಿ ಕಣೆ, ಎಲ್ಲ ಕಡೆನೂ ಹುಡುಕ್ದೆ, ನೀನು ಹೇಳಿದ ಕಲರ್ ಸೀರೆ ಚೆನ್ನಾಗಿರಲಿಲ್ಲ, ಹಾಗಾಗಿ ಈ ಕಲರ್ ಸೀರೆ ತೊಗೊಂಡು ಬಂದಿದ್ದು.
ನೋಡಿ, ಸುಮ್ಮನೆ ಇರಿ. ಇವಾಗ ನನಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡಿ ನೀವು. ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ. ಏನು ಹೇಳಿದ್ರು ಹೀಗೆ. ಛೇ ಛೇ, ಈ ಹುಡುಗಿಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಚಿಕ್ಕ ಪುಟ್ಟ ವಿಷಯಕ್ಕೂ ಗಂಡನ ಹತ್ರ ಜಗಳ ಮಾಡ್ಕೊಳ್ತಾಳೆ. ಹೀಗೆ ಗಂಡನ ಹತ್ರ ಜಗಳ ಮಾಡ್ಕೊಳ್ತಿದ್ರೆ ಅವಳಿಗೂ ನೆಮ್ಮದಿ ಇಲ್ಲ, ಈ ಕಡೆ ನನ್ನ ಮಗನಿಗೂ ನೆಮ್ಮದಿ ಇಲ್ಲ. ಇದಕ್ಕೆ ನಾನೇ ಏನಾದರೂ ಮಾಡಿ ಇವಳನ್ನ ಮೊದಲು ಸರಿ ಮಾಡಬೇಕು. ಮಗ ಸೊಸೆ ಜಗಳ ನೋಡಿ ಪಾಪ ರಜನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹೇಗಾದರೂ ಮಾಡಿ ಸುಮ್ಮಿನ ಸರಿ ಮಾಡಬೇಕು ಅಂತ ಸುಮ್ಮಿ ತಾಯಿ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾಳೆ. ಅಯ್ಯೋ, ಏನು ಹೇಳ್ತಾ ಇದ್ದೀರಾ ಬಿಗ್ರೆ ನೀವು? ಸುಮ್ಮಿ ಹೀಗೆಲ್ಲ ಮಾಡ್ತಿದ್ದಾಳ?
ಆ ಹುಡುಗಿಗೆ ಏನಾಗಿದೆಯೋ ಏನೋ, ಪಾಪ ಅಳಿಯಂದ್ರು ಎಷ್ಟು ಬೇಜಾರು ಮಾಡ್ಕೊಂಡಿದಾರೋ ಏನೋ ಇವಳಿಂದ. ಹೌದು ಬೀಗ್ರೆ, ಇವಾಗಿವಾಗ ಸುಮ್ಮಿ ಯಾಕೋ ತುಂಬ ಬೇಗ ಕೋಪ ಮಾಡ್ಕೊಡ್ತಿದ್ದಾಳೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇವಾಗ ನಾವೇ ಏನಾದರೂ ಮಾಡಿ ಅವಳಿಗೆ ಅರ್ಥ ಮಾಡಿಸ್ಬೇಕು ಬೀಗ್ರೆ. ಸರಿ ಬೀಗ್ರೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ಅಳಿಯಂದ್ರನ ಮತ್ತು ಸುಮ್ಮಿ ಇಬ್ಬರೂ ನಮ್ಮ ಮನೆಗೆ 2 ದಿನದ ಮಟ್ಟಿಗೆ ಕಳಿಸ್ಕೊಡಿ, ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ. ಸರಿ ಬೀಗ್ರೆ, ಏನೋ ಒಂದು ಬುದ್ಧಿ ಹೇಳಿ ಮಗಳು ಅಳಿಯನ್ ಸರಿ ಮಾಡಿ, ಅಷ್ಟೇ ಸಾಕು ನನಗೆ. ಬೀಗ್ರು ಬೀಗ್ರು ಪ್ಲ್ಯಾನ್ ಮಾಡಿಕೊಂಡು ಮಗಳು ಮತ್ತು ಅಳಿಯನ್ನ ತವ್ರ ಮನೆಗೆ ಕರ್ಸ್ಕೋತಾರೆ. ಸುಮ್ಮಿ, ಎಷ್ಟು ದಿನ ಆಯ್ತೆ ನಿನ್ನ ನೋಡಿದೆ, ನೀನು ಈ ಕಡೆ ಬರಲೇ ಇಲ್ಲ. ಅಳಿಯಂದ್ರೆ ಚೆನ್ನಾಗಿದ್ದೀರಾ? ಬನ್ನಿ ಕೂತ್ಕೊಳ್ಳಿ. ಅಮ್ಮ, ನಾವಿಬ್ಬರು ಚೆನ್ನಾಗಿದ್ದೀವಿ, ಅತ್ತೆನೂ ಚೆನ್ನಾಗಿದ್ದಾರೆ. ನೀನು ಹೇಗಿದೆಯಾ? ಅಪ್ಪ ಹೇಗಿದ್ದಾರೆ? ಹೌದು, ಅಪ್ಪ ಎಲ್ಲಿ? ಎಲ್ಲೂ ಕಾಣ್ತಾನೆ ಇಲ್ಲ. ಅವ್ರಿಗೇನು ಹೇಳು ಮಾಡೋ ಕೆಲಸ, ಅಲ್ಲೆಲ್ಲೋ ಸುಮ್ಮನೆ ನರ್ಮನೆ ಸುತ್ತಾ ಇರ್ತಾರೆ, ಇಲ್ಲ ನರ್ಮನೆಗೆ ಹೋಗಿರ್ತಾರೆ. ಆವಾಗಲೇ ಹೇಳಿದ್ದೀನಿ ಮಗಳು ಅಳಿಯ ಬರ್ತಿದ್ದಾರೆ, ಚಿಕನ್ ತೊಗೊಂಡು ಬನ್ನಿ ಅಂತ. ನೋಡು, ಇನ್ನೂ ಮನೆಗೆ ಬಂದಿಲ್ಲ, ಇಷ್ಟೊತ್ತಾಯ್ತು. ಅಮ್ಮ ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀಯ? ನಾವು ಇವಾಗ ತಾನೇ ಬಂದಿರೋ ತಾನೇ, ಅವ್ರು ನಿಧಾನವಾಗಿ ಬರಲಿ ಬಿಡು. ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಹೇಳಿದ ಒಂದು ಕೆಲಸನೂ ಕರೆಕ್ಟಾಗಿ ಮಾಡಲ್ಲ, ನನಗಂತೂ ಹೇಳಿ ಹೇಳಿ ಸಾಕಾಗೋಗುತ್ತೆ. ಸರಿ, ಅದೆಲ್ಲ ಬಿಡು, ಕಾಫಿ ಮಾಡ್ಕೊಂಬರ್ತೀನಿ, ಇಲ್ಲೇ ಕೂತಿರಿ. ತವ್ರ ಮನೇಲಿ ಕಾಫಿ ಕುಡಿತಾ ತಾಯಿ ಹತ್ರ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅವರಪ್ಪ ಬರ್ತಾರೆ.
ಮಗಳೇ ಸುಮನ, ಎಷ್ಟೊತ್ತಾಯ್ತು ಬಂದು? ಅಳಿಯಂದ್ರೆ ಆರಾಮಿದ್ದೀರಾ? ಪುಷ್ಪ ತಗೊಳ್ಳೆ, ಚಿಕನ್ ತರಕ್ಕೆ ಹೇಳಿದ್ಯಲ್ಲ.
ಅಲ್ಲ ರೀ, ನಾನು ಯಾವಾಗ ತರೋಕೆ ಹೇಳಿದ್ದು, ನೀವು ಯಾವಾಗ ತರ್ತಾ ಇರೋದು? ಇವಾಗ ತರ್ತಾ ಇದ್ದೀರಲ್ರಿ.
ಅದು ಪುಷ್ಪ, ನಮ್ಮ ಗೋವಿಂದು ಸಿಕ್ಕಿದ್ದ ಕಣೆ, ಅವನ ಜೊತೆ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗ್ಬಿಡ್ತು.
ಹೌದೌದು, ನೀವೆಲ್ಲಾದರೂ ಹೊರಗೆ ಹೋದ್ರೆ ಸಾಕು, ನಿಮ್ಗೆ ಯಾರಾದರೂ ಸಿಗ್ತಾ ಇರ್ತಾರಲ್ವಾ? ಏನಮ್ಮ ನೀನು, ಹೋಗ್ಲಿ ಬಿಡು, ಇವಾಗ ತಂದಾಯ್ತಲ್ಲ. ಸರಿ ಸರಿ, ಇವಾಗ ಎಷ್ಟು ದುಡ್ಡು ಉಳಿತು ಕೊಡಿ ಬಾಕಿ ಹಣನ.
ಹಾಂ ತಗೋ ಪುಷ್ಪ.
ಇದೇನ್ರಿ ಇದು ಇಷ್ಟು ಕಡಿಮೆ ಇದೆ? 1 kg ಚಿಕನ್ಗೆ 250, ಸೊಪ್ಪು, ಚಿಕನ್ ಮಸಾಲ ಮತ್ತು ಬೆಳ್ಳುಳ್ಳಿ ಪೇಸ್ಟು ಅದು ಇದು ಅಂತ 300 ಆಗುತ್ತೆ. ನಾನು ಕೊಟ್ಟಿದ್ದು 500 ರೂಪಾಯಿ ಕೊಟ್ಟಿದ್ದು, ಇನ್ನು 200 ರೂಪಾಯಿ ಎಲ್ರಿ? ನೀವು ನೋಡಿದರೆ 100 ರೂಪಾಯಿ ಕೊಡ್ತಾ ಇದ್ದೀರಾ.
ಅದು ಪುಷ್ಪ, ಗೋವಿಂದ ಸಿಕ್ಕಿದ್ನಲ್ಲ, ಅವನ ಜೊತೆಗೆ ಕಾಫಿ ಮತ್ತು ಬೋಂಡ ತಿಂದೆ, ಅದಕ್ಕೆ 100 ರೂಪಾಯಿ ಆಯಿತು ಕಣೆ.
ಏನು, ಅದಕ್ಕೆ 100 ರೂಪಾಯಿ ಖರ್ಚು ಮಾಡಿದ್ರ ನೀವು? ಅಲ್ಲ ರೀ, ಕಾಫಿ ಬಜ್ಜಿ ನಾನೇ ಮಾಡ್ಕೊಡ್ತಿದ್ದೆ ತಾನೇ ಮನೇಲಿ, ಅಲ್ಲಿ ಹೋಗಿ ತಿನ್ನೋ ಅಂಥದ್ದು ಏನಿತ್ತು ನಿಮಗೆ? ಏನಮ್ಮ ನೀನು ಇಷ್ಟು ಚಿಕ್ಕ ಪುಟ್ಟ ವಿಷಯಕ್ಕೂ ಅಪ್ಪನ ಹತ್ರ ಜಗಳ ಮಾಡ್ತಿದ್ಯಲ್ಲ? ಅಮ್ಮ, ನೀನು ಮೊದಲು ಹೀಗಿರಲಿಲ್ಲ, ಆದರೆ ಇವಾಗ ಯಾಕೆ ಹೀಗೆ ಅಪ್ಪನ ಹತ್ರ ಜಗಳ ಮಾಡ್ತಿದ್ಯಾ? ಏನು ವಿಷಯನೇ ಇಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಮಾಡ್ತಿದ್ಯಲ್ಲಮ್ಮ, ಪಾಪ ಅಪ್ಪ. ಆಹಾ, ಸಾಕು ಸುಮ್ಮನೆ ಇರೋ ಸುಮ್ಮಿ, ನನಗೆ ಹೇಳೋಕೆ ಬರಬೇಡ ನೀನು. ಅಲ್ಲ, ನನಗೆ ಹೇಳ್ತಿದ್ಯಲ್ಲ, ನೀನೇನು ಮಾಡಿದ್ದು? ಪಾಪ ಅಳಿಯಂದ್ರು ಹತ್ರ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡಿದೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೋತಿದ್ದೆ.
ಹೌದು ಸುಮಿ, ಅಪ್ಪ ಅಮ್ಮ ಜಗಳ ಮಾಡ್ಕೊಂಡಿದ್ದು ನೋಡಿದಾಗ ನಿನಗೆ ಹೇಗೆ ಬೇಜಾರಾಗುತ್ತೋ ಹಾಗೆ ಅಳಿಯ ಮಗಳು ಜಗಳ ಮಾಡ್ಕೊಳ್ಳೋದು, ಮಗ ಸೊಸೆ ಜಗಳ ಮಾಡ್ಕೊಳ್ಳೋದು ನೋಡಿದಾಗ ನಮಗೂ ಹಾಗೆ ಬೇಜಾರಾಗುತ್ತೆ. ಇವಾಗಾದರೂ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದು ಬಿಡು ಸುಮಿ.
ಹೌದು ಮಗಳೇ, ನಮ್ಮ ಕಣ್ಣೆದ್ರಿಗೆ ಬೆಳೆದಿದ್ದ ಮಕ್ಕಳು ಚೆನ್ನಾಗಿರಲಿ ಅಂತ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡೋದು. ನೀವು ಹಿಂಗೆ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಮಾಡ್ಕೊಂಡ್ರೆ ನಾವು ಮನೇಲಿ ಹೇಗೆ ನೆಮ್ಮದಿಯಾಗಿರೋದು ಹೇಳು? ನೀನೇ ಅರ್ಥ ಮಾಡ್ಕೋಬೇಕಲ್ವಾ? ಇನ್ಮೇಲೆ ಹೀಗೆಲ್ಲ ಮಾಡಬೇಡ ಮಗಳೇ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು.
ಮನೇಲಿ ಎಲ್ಲರೂ ಹೇಳ್ತಾ ಇರೋದು ಯಾಕೆ ಹೇಳ್ತಿದ್ದಾರೆ ಅನ್ನೋದನ್ನ ಸುಮನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ರೀ, ನನಗೆ ಕ್ಷಮಿಸ್ಬಿಡ್ರಿ, ಏನೋ ಗೊತ್ತಾಗದೆ ಚಿಕ್ಕ ಪುಟ್ಟ ವಿಷಯಕ್ಕೂ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ಟೆ. ಇನ್ಯಾವತ್ತೂ ಈಗ ಮಾಡಲ್ಲ ಕಣ್ರಿ. ಕೊನೆಗೂ ಬೀಗ್ರು ಬೀಗ್ರು ಸೇರಿ ಮಗ ಸೊಸೆನ ಅಳಿಯ ಮಗಳನ್ನ ಒಂದು ಮಾಡಿಬಿಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.